ಏಳನೇ ತರಗತಿ ಕನ್ನಡ ಪದ್ಯಭಾಗ ಮೂರು ಭಾಗ್ಯದ ಬಳೆಗಾರ ಪ್ರಶ್ನೋತ್ತರಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ? ಉತ್ತರ: ಬಳೆಗಾರ ತನ್ನ ತವರಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ. ಪ್ರಶ್ನೆ ಎರಡು, ತಾಯಿಯ ಮನೆ ಯಾವ ರೀತಿ ಇದೆ? ಉತ್ತರ: ತಾಯಿಯ ಮನೆ ಹಂಚಿನ ಮನೆ, ಕಂಚಿನ ಕದವನ್ನು ಹೊಂದಿದೆ ಎನ್ನುತ್ತಾಳೆ. ಪ್ರಶ್ನೆ ಮೂರು, ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ? ಉತ್ತರ: ಚಪ್ಪರದ ನಡುವೆ ತಾಯಿ ಪಗಡೆ ಆಟ ಆಡುತ್ತಾಳೆ. ಪ್ರಶ್ನೆ ನಾಲ್ಕು, ಹಡೆದವ್ವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ? ಉತ್ತರ: ಹಡೆದವ್ವನಿಗೆ ಅಚ್ಚ ಕೆಂಪು ಮತ್ತು ಹಸಿರು ಗೀರಿನ ಬಳೆ ಎಂದರೆ ಆಸೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ತವರು ಮನೆಗೆ ಹೋಗಲು ಗುರುತುಗಳೇನು? ಉತ್ತರ: ತವರು ಮನೆಗೆ ಹೋಗಬೇಕಾದರೆ ಬಲಕ್ಕೆ ಬಾಳೆ ತೋಟ, ಎಡಕ್ಕೆ ಸೀಬೆ ತೋಟ ಸಿಗುತ್ತದೆ. ನಟ್ಟ ನಡುವಿನಲ್ಲಿ ನಡೆದು ಹೋದರೆ ತವರು ಮನೆ ಸಿಗುತ್ತದೆ. ಆಲೆ ಮನೆಗಳಲ್ಲಿ ಗಾಣಗಳು ತಿರುಗುತ್ತಿದ್ದು ನವಿಲು ಸಾರಂಗಗಳು ಕುಣಿಯುತ್ತಿರುತ್ತವೆ ಎಂದು ಹೆಣ್ಣು ಮಗಳು ಗುರುತುಗಳನ್ನು ನೀಡಿದ್ದಾಳೆ. ಪ್ರಶ್ನೆ ಎರಡು, ತವರು ಮನೆ ನೋಡಲು ಹೇಗಿದೆ? ಉತ್ತರ: ಮನೆಯು ಹಂಚಿನ ಮನೆ, ಕಂಚಿನ ಬಾಗಿಲನ್ನು ಹೊಂದಿದೆ. ಅಲ್ಲಿ ಗಿಳಿಗಳೆರಡು ಮಿಂಚಾಡುತ್ತಿರುತ್ತವೆ. ಮನೆಯ ಮುಂದೆ ಚಪ್ಪರ ಹಾಕಿರುತ್ತಾರೆ. ಚಪ್ಪರದ ಕೆಳಗೆ ತಾಯಿ ಕುಳಿತು ಪಗಡೆ ಆಡುತ್ತಾಳೆ. ಹೀಗೆ ತವರು ಮನೆ ನೋಡಲು ಹಿತಕರವಾಗಿರುತ್ತದೆ. ಕೆಳಗಿನ ವಾಕ್ಯಗಳಂತೆ ಅರ್ಥ ಕೊಡುವ ಸಾಲುಗಳನ್ನು ಪದ್ಯದಲ್ಲಿ ಗುರುತಿಸಿ. ವಾಕ್ಯ ಒಂದು, ನಿನ್ ತವರೂರು ನನಗೇನು ಗೊತ್ತು? ಪದ್ಯದ ಸಾಲು, ನಿನ್ನ ತವರೂರು ನಾನೇನು ಬಲ್ಲೇನು? ವಾಕ್ಯ ಎರಡು, ಅಲ್ಲಿದೆ ನನ್ನ ತವರೂರು. ಪದ್ಯದ ಸಾಲು, ಅಲ್ಲಿಹುದು ನನ್ನ ತವರೂರು. ವಾಕ್ಯ ಮೂರು, ನನ್ನ ತವರು ಮನೆಯ ಮಾಡು ಹಂಚಿನದು, ನನ್ನ ತವರು ಮನೆಯ ಬಾಗಿಲು ಕಂಚಿನದು. ಪದ್ಯದ ಸಾಲು, ಹಂಚಿನ ಮನೆ ಕಾಣೋ, ಕಂಚಿನ ಕದ ಕಾಣೋ. ವಾಕ್ಯ ನಾಲ್ಕು, ಎಲೆ ಬಳೆಗಾರನೆ ನವಿಲು ಸಾರಂಗ ಅಲ್ಲಿ ಕುಣಿಯುತ್ತದೆ. ಪದ್ಯದ ಸಾಲು, ನವಿಲು ಸಾರಂಗ ನಲಿತಾವೆ ಬಳೆಗಾರ. ವಾಕ್ಯ ಐದು, ಬಳೆಗಾರ ನನ್ನ ತಾಯಿ ಅವಳೇ. ಪದ್ಯದ ಸಾಲು, ಅವಳೇ ಕಾಣೋ ನನ್ನ ಹಡೆದವ್ವ. ವಾಕ್ಯ ಆರು, ಬಳೆಗಳನ್ನು ನನ್ನ ತವರು ಮನೆಗೆ ತೆಗೆದುಕೊಂಡು ಹೋಗು. ಪದ್ಯದ ಸಾಲು, ಕೊಡೋಗು ನನ್ನ ತವರಿಗೆ. ವಾಕ್ಯ ಏಳು, ನನ್ನ ತಾಯಿಗೆ ಅಚ್ಚ ಕೆಂಪಿನ ಹಸಿರು ಗೀರಿನ ಬಳೆ ಎಂದರೆ ತುಂಬಾ ಆಸೆ. ಪದ್ಯದ ಸಾಲು, ಅಚ್ಚ ಕೆಂಪಿನ ಬಳೆ ಹಸಿರು ಗೀರಿನ ಬಳೆ ಎನ್ನ ಹಡೆದವಂಗೆ ಬಲು ಆಸೆ ಬಳೆಗಾರ. ಕೆಳಕಂಡ ನುಡಿಗಟ್ಟುಗಳನ್ನು ಗಮನಿಸಿ. ಒಂದು, ಕಿಡಿಕಾರು, ಅರ್ಥ ಸಿಟ್ಟಿಗೇಳು. ದುರ್ಯೋಧನನನ್ನು ಕಾಣುತ್ತಲೇ ಭೀಮನು ಕಿಡಿಕಾರಿದನು. ಎರಡು, ತಲೆದೂಗು, ಅರ್ಥ ಒಪ್ಪು. ಯಕ್ಷಗಾನ ಪಾತ್ರಧಾರಿಯ ಕುಣಿತ ಕಂಡು ಪ್ರೇಕ್ಷಕರು ತಲೆದೂಗಿದರು. ಮೂರು, ಮುಖ ಅರಳು, ಅರ್ಥ ಸಂತೋಷವಾಗು. ತಾಯಿಯನ್ನು ಕಾಣುತ್ತಲೇ ಮಗುವಿನ ಮುಖ ಅರಳಿತು. ನಾಲ್ಕು, ಮೇಲುಗೈ, ಅರ್ಥ ಗೆಲುವು. ಹಾಕಿ ಆಟದಲ್ಲಿ ಭಾರತದ ಮಹಿಳೆಯರು ಜಪಾನ್ ವಿರುದ್ಧ ಮೇಲುಗೈ ಸಾಧಿಸಿದ್ದಾರೆ.
ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ. ಒಂದು, ಅಡ್ಡದಾರಿ ಹಿಡಿ. ಅರ್ಥ ತಪ್ಪು ಕೆಲಸ ಮಾಡು. ಅಡ್ಡದಾರಿ ಹಿಡಿದು ಸಂಪಾದಿಸಿದ ಹಣ ಆಸ್ತಿ ನಮಗೆ ನೆಮ್ಮದಿ ಹಾಗೂ ನಿದ್ರೆಯನ್ನು ಕೊಡುವುದಿಲ್ಲ. ಎರಡು, ಎತ್ತಿದ ಕೈ. ಅರ್ಥ ಪ್ರವೀಣ. ನಮ್ಮ ಶಾಲೆಯ ಕಬಡ್ಡಿ ಆಟದಲ್ಲಿ ನನ್ನ ಸ್ನೇಹಿತ ರಾಜೇಂದ್ರ ಎತ್ತಿದ ಕೈ. ಮೂರು, ನೀರಿಗೆ ಹಾಕು. ಅರ್ಥ ವ್ಯರ್ಥ ಮಾಡು. ಮೂರ್ಖರಿಗೆ ಮಾಡುವ ಉಪದೇಶ ನೀರಿಗೆ ಹಾಕಿದಂತಾಗುತ್ತದೆ. ನಾಲ್ಕು, ಬೇರೂರು. ಅರ್ಥ ಸ್ಥಿರವಾಗಿರು. ಒಳ್ಳೆಯ ಅಭ್ಯಾಸಗಳು ಚಿಕ್ಕ ವಯಸ್ಸಿನಿಂದಲೇ ಬೇರೂರಬೇಕು. ಐದು, ಮೈ ಬಗ್ಗಿಸು. ಅರ್ಥ ಶ್ರಮಪಡು. ಮೈ ಬಗ್ಗಿಸಿ ಕೆಲಸ ಮಾಡಿದರೆ ಕೆಲಸ ಆಗುವುದರ ಜೊತೆಗೆ ದೈಹಿಕ ವ್ಯಾಯಾಮದಿಂದ ಆರೋಗ್ಯವೂ ಲಭಿಸುತ್ತದೆ. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ.